Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಎಂಕೆ ಶೇಖ್, ಸಿದ್ದರಾಮ್ ಹೊನ್ಕಲ್, ನಬಿಲಾಲ್ ಮಕಾಂದಾರ್, ಎ ಕಮಲಾಕರ್ ಸುರಪುರ್ ಹಾಗೂ ಶರಣಗೌಡ ಪಾಟೀಲ್ ಅವರ ಸಂಪಾದಕತ್ವದ ಸಗರನಾಡ ಸಿರಿ ಹಾಗೂ ಎ ಕಮಲಾಕರ್ ಸುರ್ಪುರ್ ಅವರ ಗಜಲ್ ಸಂಕಲನ ಉತ್ಪಲ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಡಾಕ್ಟರ್ ಮಲ್ಲಿನಾಥ್ ಎಸ್ ತಳವಾರ್.
ಸಗರನಾಡಿನ ಸಿರಿ ಇದೊಂದು ಸಗರನಾಡು ಸೇವಾ ಪ್ರತಿಷ್ಠಾನ ದಶಮಾನೋತ್ಸವದ ಸಂಭ್ರಮದೆಡೆಗೆ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಮೀಕ್ಷೆಯ ಸ್ಮರಣ ಗ್ರಂಥ. ಈ ಗ್ರಂಥಕ್ಕಾಗಿ ಹಲವು ಮಹನೀಯರು ದುಡಿದಿದ್ದಾರೆ. ಡಾಕ್ಟರ್ ಸಿದ್ದರಾಮ್ ಒನ್ಕಲ್, ನಬಿಲಾಲ್ ಮಕಂದರ್ ಅವರು ಗೌರವ ಸಂಪಾದಕರಾಗಿದ್ದರೆ, ಎಂ ಕೆ ಶೇಖ್ ರವರು ಪ್ರಧಾನ ಸಂಪಾದಕರಾಗಿ ಹಾಗೂ ಸಂಪಾದಕರಾಗಿ ಎ ಕಮಲಾಕರ್ ಸುರ್ಪುರ್ ಮತ್ತು ಶರಣಗೌಡ ಪಾಟೀಲ್ ಜೈನಪುರ್ ಅವರು ಕಾರ್ಯನಿರ್ವಹಿಸಿದ್ದಾರೆ. ಇವರೊಂದಿಗೆ ಸಲಹಾ ಮಂಡಳಿ, ಸಂಪಾದಕ ಮಂಡಳಿ, ಸಗರನಾಡು ಸೇವಾ ಪ್ರತಿಷ್ಠಾನ ದಶಮಾನೋತ್ಸವ ಆಚರಣಾ ಸಮಿತಿ ಹಾಗೂ ಸಗರನಾಡು ಸಿರಿ ಸ್ಮರಣ ಗ್ರಂಥ ಪ್ರಕಟಣಾ ಸಮಿತಿಯ ಸದಸ್ಯರುಗಳು ಕೈ ಜೋಡಿಸಿದ್ದಾರೆ. ಈ ಕೃತಿಯನ್ನು ಸುರಪುರದ ಸಗರನಾಡು ಪ್ರಕಾಶನವು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಕಟ ಮಾಡಿದೆ. ಇದು ನಾಲ್ಕುನೂರು ಪುಟಗಳ ಬೃಹತ್ ಗ್ರಂಥವಾಗಿದ್ದು ಆರುನೂರು ರೂಪಾಯಿ ಮುಖಬೆಲೆಯನ್ನು ಹೊಂದಿದೆ. ಪ್ರಸ್ತಾವನೆಯಲ್ಲಿ ಸಗರನಾಡು ಸೇವಾ ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷರಾದ ಪ್ರಕಾಶ್ ಎಸ್ ಅಂಗಡಿ ಕನ್ನಳ್ಳಿಯವರು ತಮ್ಮ ಪ್ರತಿಷ್ಠಾನ ನಡೆದು ಬಂದ ದಾರಿಯನ್ನು ಅಂಕಿ ಸಂಖ್ಯೆಗಳ ಹಿನ್ನೆಲೆಯಲ್ಲಿ ದಾಖಲಿಸಿದ್ದಾರೆ. ನಂತರದ ಇಪ್ಪತ್ನಾಲ್ಕು ವರ್ಣರಂಜಿತ ಪುಟಗಳು ಸಹೃದಯ ಓದುಗರ ಸ್ಮೃತಿ ಪಟಲದ ಮೇಲೆ ಪ್ರತಿಷ್ಠಾನದ ಹೆಜ್ಜೆ ಗುರುತುಗಳನ್ನು ಮೂಡಿಸುತ್ತವೆ. ನಾಡೋಜ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು, ಪೂಜ್ಯ ಶ್ರೀ ಡಾಕ್ಟರ್ ಪ್ರಭು ಸಾರಂಗದೇವ ಶಿವಾಚಾರ್ಯರು, ಪಂಡಿತ doctor Rajguru Guruswamy Kalkeri, doctor Sharanu B Gadduge, Shri Sharanabasappa Darshanapur, doctor Basavaraj Patil Sedam, Mata B Manjamma Jogati, doctor C Somashekar ಮುಂತಾದ ನಾಡಿನ ಸ್ವಾಮೀಜಿಗಳು, ರಾಜಕೀಯ ಧುರೀಣರು, ಸಾಮಾಜಿಕ ಮುಖಂಡರು, ವಿದ್ವಾಂಸರು ಪ್ರತಿಷ್ಠಾನ ಹಾಗೂ ಪ್ರತಿಷ್ಠಾನದ ಅಧ್ಯಕ್ಷರ ಕಾರ್ಯವೈಖರಿಯನ್ನು ಕಂಡು ಶುಭ ಸಂದೇಶದೊಂದಿಗೆ ಹಾರೈಸಿರುವುದನ್ನು ಇಲ್ಲಿ ದಾಖಲಿಸಿದ್ದಾರೆ. ಪ್ರಕಾಶ್ ಎಸ್ ಅಂಗಡಿ ಕನ್ನಳ್ಳಿಯವರ ಅಧ್ಯಕ್ಷತೆಯ ಸಗರನಾಡು ಸೇವಾ ಪ್ರತಿಷ್ಠಾನ ಸುರಪುರ ಈ ಸಾಂಸ್ಕೃತಿಕ ಸಂಸ್ಥೆಯನ್ನು ಎರಡು ಸಾವಿರದ ಹತ್ತರ ಯುಗಾದಿಯ ಶುಭ ದಿನದಂದು ಉದ್ಘಾಟನೆ ಮಾಡಲಾಗಿದೆ. ಇದು ಯಾದಗಿರಿ Kalaburagi ಜಿಲ್ಲೆಯಿಂದ ತನ್ನ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಆರಂಭಿಸಿ ಕಾಲಕ್ರಮೇಣವಾಗಿ ಕರ್ನಾಟಕ ರಾಜ್ಯಾದ್ಯಂತ ಸಾವಿರಕ್ಕೆ ಹೆಚ್ಚು ಕಾರ್ಯಕ್ರಮಗಳನ್ನು ರೂಪಿಸಿ ಯಶಸ್ವಿಯಾಗಿದೆ. ಎರಡು ಸಾವಿರದ ಹತ್ತರ ನವೆಂಬರ್ ಹದಿನಾಲ್ಕರಂದು ಸುರಪುರದಲ್ಲಿ ಪ್ರಥಮ ಮಕ್ಕಳ ಸಾಹಿತ್ಯ ಸಮ್ಮೇಳನ, ಎರಡು ಸಾವಿರದ ಹನ್ನೊಂದರ ಮಾರ್ಚ್ ಹದಿನೈದರಂದು ಯಾದಗಿರಿಯಲ್ಲಿ ಪ್ರಥಮ ಜಿಲ್ಲಾ ಯುವ ಸಾಹಿತ್ಯ ಸಮ್ಮೇಳನ, ಜ್ಞಾನಪೀಠ ದಿಗ್ಗಜರ ದರ್ಶನ, ಸಗರನಾಡಿನ ಸಾಹಿತಿಗಳ ಜೀವನ ದರ್ಶನ, ಹೈದರಾಬಾದ್ ಕರ್ನಾಟಕ ವಿಮೋಚನಾ ಹೋರಾಟಗಾರರ ಸ್ಮರಣೋತ್ಸವ, ಸ್ವಾತಂತ್ರ್ಯ ಹೋರಾಟಗಾರರ ಸ್ಮರಣೋತ್ಸವ, ಪರಿಸರ ಜಾಗೃತಿ ಅಭಿಯಾನ, ಕನ್ನಡ ಜಾಗೃತಿಗೆ ಅಭಿಮಾನದ ಅಭಿಯಾನ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸುರಪುರದ ಕರಡಕಲ್ಲದ ಶ್ರೀ ಕೋರಿಸಿದ್ದೇಶ್ವರ ಶಾಖಾ ಮಠದಲ್ಲಿ ರಾಜ್ಯ ಮಟ್ಟದ ಜನಪದ ಜಾತ್ರೆ, ಎರಡ್ ಸಾವಿರದ ಹದಿನಾರರಲ್ಲಿ ಶ್ರಾವಣ ಮಾಸದಲ್ಲಿ ಶ್ರಾವಣ ಸಂಭ್ರಮ ಸರಣಿ ಉಪನ್ಯಾಸ ಮಾಲಿಕೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗುಳಬಾಳದ ಶ್ರೀ ರಾಮಲಿಂಗೇಶ್ವರ ಪುಣ್ಯಾಶ್ರಮದಲ್ಲಿ ವಿಭಾಗ ಮಟ್ಟದ ಸಂಗೀತ ಸಮಾವೇಶ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಯಾದಗಿರಿಯಲ್ಲಿ ಸಗರನಾಡು ಸಂಭ್ರಮದಂತಹ ಅಸಂಖ್ಯಾತ ಕಾರ್ಯಕ್ರಮಗಳನ್ನು ಈ ಪ್ರತಿಷ್ಠಾನ ಆಯೋಜನೆ ಮಾಡಿ ಯಶಸ್ವಿಯಾಗಿದೆ. ಇದರ ಅಡಿಯಲ್ಲಿ ಸಗರನಾಡು ಪ್ರಕಾಶನವನ್ನು ಸ್ಥಾಪಿಸಿ ಹತ್ತಕ್ಕೂ ಹೆಚ್ಚು ಮೌಲಿಕ ಕೃತಿಗಳನ್ನು ಪ್ರಕಟ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಗಮನಿಸಿದಾಗ ಪ್ರಕಾಶ್ ಎಸ್ ಅಂಗಡಿ ಕನ್ನಳ್ಳಿಯವರ ಸಂಘಟನೆ ಹಾಗೂ ಪ್ರತಿಷ್ಠಾನದ ಚಟುವಟಿಕೆಗಳು ಒಂದರೊಳಗೊಂದು ಬೆರೆತು ಹೋಗಿರುವುದು ಮನದಟ್ಟಾಗುತ್ತದೆ. ಇಂತಹ ಪ್ರತಿಷ್ಠಾನದ ಚಟುವಟಿಕೆ, ಅದರ ಮಹತ್ವ, ಕಾರ್ಯಕ್ರಮಗಳ ಅಶ್ವಮೇಧ ಯಾಗ ಹಾಗೂ ಪ್ರಕಾಶ್ ಎಸ್ ಅಂಗಡಿಯವರ ವ್ಯಕ್ತಿತ್ವ, ಸಂಘಟನಾ ಶಕ್ತಿ, ಸಾಂಸ್ಕೃತಿಕ ಲೋಕದ ರಾಯಭಾರಿತ್ವ ಮುಂತಾದ ವಿಷಯಗಳ ಕುರಿತು Ragam, doctor Shriram Ittannavar, professor B P Ugar, Apparao Akkoni, Maipal Reddy Munnur, Sangamesh Badwadagi, doctor Gavisiddappa Patil, doctor Siddaram Vankal, D N Akki, doctor Shivaranjan Satyampet, doctor Mallinath S Talawar, A K Rameshwar, doctor Chisi Ninganna, doctor Shailaja Bagewadi, Shrimati Jyothi Devangaon, doctor Swamirao Kulkarni, J Augustine, B H Nirgudi, doctor Sadananda Perla, Shrimati Parvathi Budur, doctor Bhagyavanti Kembavi ಮುಂತಾದ ನಾಡಿನ ನೂರಕ್ಕೆ ಹೆಚ್ಚು ಬರಹಗಾರರ ಪ್ರಬುದ್ಧ ಲೇಖನಗಳ ಲೇಖನಗಳು ಸಂಸ್ಥೆ ಮತ್ತು ಸಂಸ್ಥೆ ಹಿಂದೆ ದುಡಿದವರ ಪಾದರಸದಂತಹ ಚಲನಶೀಲತೆಯ ಕುರಿತು ಓದುಗರನ್ನು ಒಂದು ಕ್ಷಣ ತಡೆದು ನಿಲ್ಲಿಸುತ್ತವೆ. ಸುಮಾರು ಇಪ್ಪತ್ತು ಜನ ಕವಿಗಳು ಸಗರನಾಡು ಸೇವಾ ಪ್ರತಿಷ್ಠಾನ ಕುರಿತು ಕವಿತೆ, ಗಜಲ್, ಹೈಕು, ತಂಕಗಳನ್ನು ಬರೆದಿದ್ದಾರೆ. ಅವುಗಳಲ್ಲಿ ಕೆಲವನ್ನು ಇಲ್ಲಿ ಗಮನಿಸಬಹುದು. ಮರೆಯ ಹಣ್ಣು ಉದುರುವ ಮೊದಲು ಕೈಗೆತ್ತಿಕೊಂಡ, ಮರೆಯ ಹಣ್ಣು ಉದುರುವ ಮೊದಲು ಕೈಗೆತ್ತಿಕೊಂಡ, ಮಣ್ಣು ಸೇರುವ ಮುನ್ನ ಎದೆಗೆ ಹಚ್ಚಿಕೊಂಡ ಎಂಬ ನಬಿಲಾಲ್ ಮಕಂದರವರ ತಂಕ ಪ್ರಕಾಶ್ ಎಸ್ ಅಂಗಡಿ ಕನ್ನಳ್ಳಿಯವರ ಸೇವೆಯನ್ನು ಪ್ರತಿಬಿಂಬಿಸುವಂತಿದೆ. ಇನ್ನು ಡಾಕ್ಟರ್ ಎಂ ಎಸ್ ಸಿರಿವಾಳ್ರವರು ಪ್ರಕಾಶ ಎಂಬ ಹೆಸರನ್ನು ಈ ರೀತಿಯಲ್ಲಿ ವಿಶ್ಲೇಷಣೆ ಮಾಡಿ ತಮ್ಮ ಪ್ರೀತಿ ಅಭಿಮಾನವನ್ನು ಮೆರೆದಿದ್ದಾರೆ. ಪ್ರ ಎಂದರೆ ಪ್ರಖರ ಪ್ರತಿಭೆಯ ಪಾರಂಗತ, ಕ ಎಂದರೆ ಕಾಯದಲ್ಲಿ ಕೈಲಾಸ ಕಾಣುವಾತ, ಶ ಎಂದರೆ ಶರಣ ನಡೆಯ ಸಂಜಾತ. ವೆಂಕಟೇಶ್ ಪಾಟೀಲ್ರವರು ತಮ್ಮ ಗಜಲ್ನಲ್ಲಿ ಪ್ರಕಾಶ್ ಅಂಗಡಿ ಎಂಬುದನ್ನೇ ರದೀಫ್ ಆಗಿ ಬಳಸಿಕೊಂಡು ಅವರ ವ್ಯಕ್ತಿತ್ವಕ್ಕೆ ಕನ್ನಡಿ ಹಿಡಿಯುವ ಪ್ರಯತ್ನವನ್ನು ಮಾಡಿದ್ದಾರೆ. ಬಹುಮುಖ ಪ್ರತಿಭೆಯ ಸಂಘಟಕರು ಪ್ರಕಾಶ್ ಅಂಗಡಿ, ಬಹುಮುಖ ಪ್ರತಿಭೆಯ ಸಂಘಟಕರು ಪ್ರಕಾಶ್ ಅಂಗಡಿ, ಸಗರನಾಡಿನ ಉತ್ಸಾಹಿ ಗುಣದ ಸರದಾರರು ಪ್ರಕಾಶ್ ಅಂಗಡಿ. ಈ ಸ್ಮರಣ ಗ್ರಂಥದ ಕೊನೆಯ ಭಾಗದಲ್ಲಿ ಸಮಾರೋಪ ಎಂಬಂತೆ ವರ್ಷದ ವೈಭವದ ಸಂಚಿಕೆಗೆ A Krishna Surpur, Chandrakant Karadalli, doctor Swamirao Kulkarni, doctor Siddaram Onkal ಮುಂತಾದ ಹಿರಿಯರ ಶುಭ ಹಾರೈಕೆಗಳು ಸಹೃದಯ ಓದುಗರ ಗಮನ ಸೆಳೆಯುತ್ತವೆ. ಒಟ್ಟಾರೆಯಾಗಿ ಈ ಸ್ಮರಣ ಗ್ರಂಥವು ಪ್ರಕಾಶ್ ಅಂಗಡಿಯವರ ಸಂಘಟನೆ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಹಿಡಿದಿಡುವಲ್ಲಿ ಯಶಸ್ವಿಯಾಗಿದೆ. ಸಗರನಾಡು ಸೇವಾ ಪ್ರತಿಷ್ಠಾನದ ಬಗೆಗೆ ಮಾತನಾಡುವುದೆಂದರೆ ಮುಕ್ಕಾಲು ಭಾಗ ಪ್ರಕಾಶ್ ಅಂಗಡಿಯವರ ಬಗ್ಗೆ ಮಾತನಾಡುವುದೇ ಎಂದರ್ಥ ಎಂಬ ಡಾಕ್ಟರ್ ಶ್ರೀರಾಮ್ ಇಟ್ಟಣ್ಣವರ ಮಾತು ಈ ಕೃತಿಗೆ ಅನ್ವರ್ಥಕವಾಗಿದೆ ಎಂದರೆ ಅತಿಶಯೋಕ್ತಿಯಾಗದು. ಉತ್ಪಲ ಎನ್ನುವುದು ಎ ಕಮಲಾಕರ್ ಸುರ್ಪುರ್ ಅವರ ಗಜಲ್ ಸಂಕಲನ. ಇದನ್ನು ಸುರಪುರದ ಸಗರನಾಡು ಪ್ರಕಾಶನವು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಕಟ ಮಾಡಿದೆ. ಎಂಬತ್ತು ಪುಟಗಳನ್ನು ಹೊಂದಿರುವ ಈ ಸಂಕಲನದ ಮುಖಬೆಲೆ ನೂರ ಇಪ್ಪತ್ತು ರೂಪಾಯಿಗಳು ಮಾತ್ರ. ಉತ್ಪಲ ಎನ್ನುವುದು ಕಮಲದ ಹೂವನ್ನು ಸೂಚಿಸುತ್ತದೆ. ಈ ಕಮಲದಂತಹ ಗಜಲ್ ಸಂಕಲನದ ಪುಟ ತಿರುವುತ್ತಲೇ ನಮಗೆ ಮಂಗಳೂರಿನ ಬಹುಭಾಷಾ ಕವಿಗಳಾದ ಮೊಹಮ್ಮದ್ ಬಡ್ಡೂರವರ ಮುನ್ನುಡಿ ಕನ್ನಡ ಗಜಲ್ ಲೋಕದ ಇಂದಿನ ಸ್ಥಿತಿಯ ಮೇಲೆ ಬೆಳಕು ಚೆಲ್ಲುತ್ತದೆ. ತರಬೇತಿಯ ಗಂಧ ಗಾಳಿಯೂ ಇಲ್ಲದೆ, ಕವಿತೆಯೂ ಅಲ್ಲ, ಕತೆಯೂ ಅಲ್ಲ, ಗಜಲಂತೂ ಅಲ್ವೇ ಅಲ್ಲ, ಅಹಂಕಾರವೇ ಅಲ್ಲ, ಕುರುಡನ ಮುಂದೆ ಕುಣಿದಂತೆ ಒಬ್ಬರ ಬೆನ್ನು ಮತ್ತೊಬ್ಬ ತಟ್ಟುತ್ತಾ ಗಜಲ್ ಸಾಹಿತ್ಯ ಲೋಕವನ್ನು ಗೋಜಲಾಗಿ ಮಾಡಿ ಅದರ ಪ್ರತಿಷ್ಠೆಯನ್ನು ಮಣ್ಣು ಪಾಲು ಮಾಡಿದ್ದು ಬಿಟ್ಟರೆ ಬೇರೇನನ್ನೂ ಕಡಿದು ಗುಡ್ಡೆ ಹಾಕಿಲ್ಲ ಎಂದು ವಿಷಾದವನ್ನು ವ್ಯಕ್ತಪಡಿಸುತ್ತಲೇ ಕೆಲವೊಂದು ಒಳ್ಳೆಯ ಗಜಲ್ಕಾರರು ಹುಟ್ಟಿ ಬಂದಿರುವುದು ಕನ್ನಡ ಗಜಲ್ ಲೋಕದಲ್ಲಿ ಒಂದು ಆಶಾಕಿರಣವಾಗಿದೆ ಎಂದಿದ್ದಾರೆ. ಇದು ಬಡ್ಡೂರವರ ಗಜಲ್ ಮೇಲಿನ ಪ್ರೀತಿಯನ್ನು ಸಾದರಪಡಿಸುತ್ತದೆ. ಈ ಸಂಕಲನದ ಒಟ್ಟು ಅರವತ್ನಾಲ್ಕು ಗಜಲ್ಗಳಲ್ಲಿ ಅರವತ್ತು ಗಜಲ್ಗಳು ಐದು ಅಶಾರ್, ನಾಲ್ಕು ಗಜಲ್ಗಳು ಆರು ಅಶಾರ್ ಹೊಂದಿವೆ. ಇಲ್ಲಿಯ ಎಲ್ಲ ಗಜಲ್ಗಳು ಮುರದ್ದಬ್ ಗಜಲ್ಗಳಾಗಿವೆ. ಅಂದರೆ ಎಲ್ಲ ಗಜಲ್ಗಳು ರದೀಪನ್ನು ಹೊಂದಿವೆ. ಕವಾಪಿಯ ಆಧಾರದ ಮೇಲೆ ಗುರುತಿಸುವ ಏಕ ಅಲಾಮತ್, ಬಹು ಅಲಾಮತ್ಗಳ ಗಜಲ್ಗಳು ಇಲ್ಲಿವೆ. ಜೊತೆಗೆ ಹಲವು ಕವಾಪಿ ಗಜಲ್ ಪ್ರೇಮಿಗಳ ಗಮನ ಸೆಳೆಯುವುದರಲ್ಲಿ ಸಂಶಯವಿಲ್ಲ. ಕಮಲ್ ಎಂಬುದು ಇವರ ತಕಲುಸ್ನಾಮ. ಆದರೆ ಇಲ್ಲಿಯ ಹೆಚ್ಚಿನ ಗಜಲ್ಗಳು ಬೇಮಕ್ತ ಗಜಲ್ಗಳಾಗಿವೆ. ಅಂದರೆ ಇವರು ತಮ್ಮ ಹೆಚ್ಚಿನ ಗಜಲ್ಗಳಲ್ಲಿ ತಕಲುಸ್ನಾಮವನ್ನು ಬಳಸಿಲ್ಲ. ಗಜಲ್ನ ಪಯಣ ಶುರುವಾದದ್ದು ಶರಾಬ್, ಶಬಾಬ್ ಹಾಗೂ ಕಬಾಬ್ನೊಂದಿಗೆ. ಆದರೆ ದಿನ ಕಳೆದಂತೆ ಗಜಲ್ ಇವುಗಳೊಂದಿಗೆ ಜೀವಸಂಕುಲದ ಎಲ್ಲ ವಿಷಯಗಳೊಂದಿಗೆ ಸಂವಾದ ಮಾಡುತ್ತಿದೆ. ಇದಕ್ಕೆ ಸುಕುನವರ್ ಕಮಲಾಕರ್ ರವರ ಉತ್ಪಲವು ಹೊರತಾಗಿಲ್ಲ.
ಇದರಲ್ಲಿ ಬದುಕಿನ ಪಯಣ, ಜೀವನ ಪ್ರೀತಿ, ತಾತ್ವಿಕ ಚಿಂತನೆ, ಸಕಾರಾತ್ಮಕ ಧೋರಣೆಯ ಫಲಶ್ರುತಿ, ದುಃಖ ದುಮ್ಮಾನಗಳ ಸರಪಳಿ, ಪ್ರೀತಿಯ ಕನವರಿಕೆ, ಪ್ರೇಮದ ನಿವೇದನೆ, ವಿರಹದ ಬೇಗೆ, ಸಾಮಾಜಿಕ ಸಂವೇದನೆ, ಜನರ ಮನೋಭಾವ, ಸೂಫಿಯಾನ ಇಂತಹ ಮುಂತಾದ ವಿಷಯಗಳ ಕುರಿತಂತೆ ಗಜಲ್ಗಳಿವೆ. ಆದಾಗ್ಯೂ ಬದುಕಿನ ಬಗ್ಗೆ, ಬದುಕುವ ಬಗ್ಗೆ, ಸಮಾಜದ ರೀತಿ ನೀತಿಗಳು, ಮನುಷ್ಯನ ಗುಣಗಳ ಕುರಿತು ಹೆಚ್ಚು ಚರ್ಚೆ ಮಾಡಿರುವುದು ಮನದಟ್ಟಾಗುತ್ತದೆ. ನಿಂದನೆಗಳು ಮುಂದಕ್ಕೆ ಒಯ್ಯುತ್ತಿವೆ ನನ್ನ, ನಿಂದನೆಗಳು ಮುಂದಕ್ಕೆ ಒಯ್ಯುತ್ತಿವೆ ನನ್ನ, ಬೆನ್ನು ತಟ್ಟುವವರಿರುವಾಗ ಸೆಟೆದು ನಿಲ್ಲಲೇಕು ಭಯ. ಈ ಶೇರ್ ಸಾಧನೆಯ ಹಾದಿಯಲ್ಲಿ ಟೀಕೆ, ನಿಂದನೆಗಳು ಸರ್ವೇ ಸಾಮಾನ್ಯ. ಅವುಗಳನ್ನು ದಾಟಿಕೊಂಡು ಮುಂದೆ ಹೋದಾಗಲೇ ಏನಾದರೂ ಸಾಧನೆ ಮಾಡಲು ಸಾಧ್ಯ ಎಂದು ಹೇಳುತ್ತಲೇ ಈ ಸಮಾಜದಲ್ಲಿ ಬೆನ್ನು ತಟ್ಟಿ ಪ್ರೋತ್ಸಾಹಿಸುವವರು ಇರುವಾಗ ಏಕೆ ಅಂಜಬೇಕು ಎನ್ನುವ ಸಂದೇಶವನ್ನು ಸಾರುತ್ತದೆ. ನೋವನ್ನು ಸಹಿಸುತ್ತಾ ಬದುಕುವುದೇ ಬದುಕು, ನೋವನ್ನು ಸಹಿಸುತ್ತಾ ಬದುಕುವುದೇ ಬದುಕು, ನೋವಲ್ಲೇ ಗಮನ ನೆಟ್ಟಿರುವುದು ಏಕೆ? ಜೀವನ ಎಂದ ಮೇಲೆ ಸುಖ ದುಃಖ ನೋವು ನಲಿವು ಇದ್ದುದೇ. ಇದೊಂದು ಹೋರಾಟದ ರಣಭೂಮಿ. ಇಂತಹ ಜೀವನದ ಸಾಗರವನ್ನು ದಾಟಬೇಕಾದ್ರೆ ಕಣ್ಣು ಒದ್ದೆಯಾಗಲೇಬೇಕು. ಇದುವೇ ಜೀವನ. ಹಾಗಂತ ಯಾವತ್ತೂ ನಾವು ನೋವನ್ನೇ ನೆನೆಯುತ್ತಾ ಇರಬೇಕು ಎಂದಲ್ಲ, ಆ ನೋವಿಗೆ ಅಂಟಿಕೊಳ್ಳದೆ ಜೀವನ ಸಾಗಿಸಬೇಕು ಎಂಬ ಸಂದೇಶವನ್ನು ಈ ಶೇರ್ ದಾಖಲಿಸುತ್ತದೆ. ಕಣ್ಣಿನ ಸಮುದ್ರದಲ್ಲಿ ಮುಳುಗಿ ಪ್ರೀತಿಯ ಮುತ್ತು ತರಲು ಬಿಡು, ಕಣ್ಣಿನ ಸಮುದ್ರದಲ್ಲಿ ಮುಳುಗಿ ಪ್ರೀತಿಯ ಮುತ್ತು ತರಲು ಬಿಡು, ಹೃದಯ ದಾಳಕ್ಕಿಳಿದು ನೋವು ನಲಿವುಗಳ ಜೊತೆ ಇರಲು ಬಿಡು. ಪ್ರೀತಿಯೇ ಗಜಲ್ನ ಸ್ಥಾಯಿ ಭಾವ. ಅಂತೆಯೇ ಗಜಲ್ ಮುಕಮ್ಮಲ್ ಆಗುವುದು ಕೂಡ ಈ ಪ್ರೀತಿಯಿಂದಲೇ. ಇಲ್ಲಿ ಸುಕುನವರ್ ಕಮಲಾಕರ್ ಅವರು ಪ್ರೀತಿಯ ಪರಾಕಾಷ್ಠೆಯನ್ನು ಹಾಗೂ ಪ್ರೇಮಿಗಳು ಏನ್ ಬೇಕಾದರೂ ಮಾಡುವ ಉತ್ಸಾಹ ಹೊಂದಿರುತ್ತಾರೆ ಎಂಬುದನ್ನು ತುಂಬ ಪ್ರೀತಿಯಿಂದ ದಾಖಲಿಸಿದ್ದಾರೆ. ಊರೆಲ್ಲ ಒತ್ತಿ ಉರಿಯುತ್ತಿದೆ ಸ್ವಾರ್ಥದ ಬೆಂಕಿಯಲ್ಲಿ, ಊರೆಲ್ಲ ಒತ್ತಿ ಉರಿಯುತ್ತಿದೆ ಸ್ವಾರ್ಥದ ಬೆಂಕಿಯಲ್ಲಿ, ಉರಿಯುವ ಈ ಬೆಂಕಿಯಿಂದ ಉಳಿಸಿಕೊಳ್ಳುವುದು ಹೇಗೆ? ಇಂದು ಮನುಷ್ಯ ವೈಜ್ಞಾನಿಕವಾಗಿ ಎಷ್ಟೇ ಮುಂದುವರಿದರೂ ಸ್ವಾರ್ಥ ಮನೋಭಾವದಿಂದ ಹೊರಬರುತ್ತಿಲ್ಲ. ತನ್ನ ಸ್ವಾರ್ಥಕ್ಕಾಗಿ ಏನು ಬೇಕಾದರೂ ಮಾಡಲು ಸಿದ್ಧನಾಗುತ್ತಿರುವುದು ದುರಂತವೇ ಸರಿ. ಇಂತಹ ಸ್ವಾರ್ಥದಿಂದ ಮನುಷ್ಯನನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಎಂಬ ಸುಕುನವರವರು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಹೂವಿನಂಥ ಮನಸ್ಸು ಹಾಳಾಗಿ ಹೋಯಿತು, ಹೂವಿನಂಥ ಮನಸ್ಸು ಹಾಳಾಗಿ ಹೋಯಿತು, ಪರರ ನಿಂದಿಸುವುದೇ ಗೀಳಾಗಿ ಹೋಯಿತು. ಈ ಶೇರ್ ಇಂದಿನ ಮನುಷ್ಯನ ಮನೋಧರ್ಮವನ್ನು ಚೆನ್ನಾಗಿ ಬಿಂಬಿಸುತ್ತಿದೆ. ತಾಯಿಯ ಗರ್ಭದಿಂದ ಭೂಮಿಯನ್ನು ಸ್ಪರ್ಶಿಸುವ ಸಮಯದಲ್ಲಿ ಎಲ್ಲ ಮಕ್ಕಳು ವಿಶ್ವಮಾನವರಾಗಿಯೇ ಇರುತ್ತಾರೆ. ಆದರೆ ಆ ಮಕ್ಕಳಿಗೆ ಹೆಸರು, ಜಾತಿ, ಧರ್ಮದ ಹಣೆಪಟ್ಟಿ ಅಂಟಿಕೊಳ್ಳುತ್ತಲೇ ಅವರ ವ್ಯಕ್ತಿತ್ವವೇ ಬದಲಾಗಿ ಬಿಡುತ್ತದೆ. ಈ ಬದಲಾವಣೆ ನಕಾರಾತ್ಮಕ ಮತ್ತು ವಿಕೃತ ಹಾದಿಯಲ್ಲಿ ಸಾಗುತ್ತಿರುವುದು ನಿಜಕ್ಕೂ ಖೇದಕರ. ಔಷಧಿಯೇ ಬೇಡ ನೋವೇ ಇರಲಿ ನನಗೆ, ಔಷಧಿಯೇ ಬೇಡ ನೋವೇ ಇರಲಿ ನನಗೆ, ದಯೆ ಬೇಡವಾಗಿದೆ ಶಿಕ್ಷೆಯೇ ಸಿಗಲಿ ನನಗೆ.
ಮನುಷ್ಯರು ಯಾವಾಗಲೂ ಸುಖವಾಗಿರಲು ಹಂಬಲಿಸುತ್ತಾರೆ, ಆದರೆ ಬದುಕು ಅಂದುಕೊಂಡಂತೆ ಇರುವುದಿಲ್ಲ ಅಲ್ವೇ? ಹಾಗಂತ ನೋವು ಪದೇ ಪದೇ ಆವರಿಸುತ್ತಾ ಹೋದರೆ ತತ್ತರಿಸಿ ಹೋಗುತ್ತಾರೆ. ಕಾಲ ಕಳೆದಂತೆ ಆ ದುಃಖಕ್ಕೆ ಒಗ್ಗಿ ಅದರಲ್ಲಿಯೇ ತೃಪ್ತಿಯನ್ನು ಅರಸಲು ಪ್ರಯತ್ನ ಮಾಡುತ್ತಾರೆ ಎಂಬುದನ್ನು ಈ ಶೇರ್ ಪ್ರತಿಧ್ವನಿಸುತ್ತದೆ. ಒಟ್ಟಾರೆಯಾಗಿ ಉತ್ಪಲ ಗಜಲ್ ಸಂಕಲನವು ಇಂತಹ ಹತ್ತು ಹಲವಾರು ಗಜಲ್ಗಳನ್ನು ಹೊಂದಿದ್ದು, ಸಮಾಜದೊಂದಿಗೆ ಮನುಷ್ಯನ ಮನೋಧರ್ಮದಲ್ಲಿ ಆಗಿರುವ ಹಾಗೂ ಆಗುತ್ತಿರುವ ಬದಲಾವಣೆಗಳ ಮೇಲೆ ಬೆಳಕು ಚೆಲ್ಲುವ ಪ್ರಯತ್ನ ಮಾಡುತ್ತದೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಎಂಕೆ ಶೇಖ್, ಸಿದ್ದರಾಮ್ ಹೊನ್ಕಲ್, ನಬಿಲಾಲ್ ಮಕಾಂದಾರ್, ಎ ಕಮಲಾಕರ್ ಸುರಪುರ್ ಹಾಗೂ ಶರಣಗೌಡ ಪಾಟೀಲ್ ಅವರ ಸಂಪಾದಕತ್ವದ ಸಗರನಾಡ ಸಿರಿ ಹಾಗೂ ಎ ಕಮಲಾಕರ್ ಸುರ್ಪುರ್ ಅವರ ಗಜಲ್ ಸಂಕಲನ ಉತ್ಪಲ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಡಾಕ್ಟರ್ ಮಲ್ಲಿನಾಥ್ ಎಸ್ ತಳವಾರ್.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು. ಇದು Akashvani Kalaburagi ಕೇಂದ್ರದ ಕೊಡುಗೆ.